ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಇಸ್ರೋ ಮತ್ತೊಂದು ಮೈಲಿಗಲ್ಲು. ಬಾಹುಬಲಿ ಸಿಎಂಎಸ್ ಜೀರೋ ತ್ರೀ ಉಪಗ್ರಹ ಯಶಸ್ವಿಯಾಗಿ ಉಡಾವಣೆ. ನಭಕ್ಕೆ ಚಿಮ್ಮಿದ L V M three M S rocket. Traffic ಕಡಿಮೆ ಮಾಡ್ತೀವಿ ಅಂದ್ರೆ ವಿರೋಧ ಯಾಕೆ? ಬಿಜೆಪಿಯವರು ರಾಜಕೀಯ ಮಾಡ್ತಿದ್ದಾರೆ ಅಷ್ಟೇ, ಬೇರೆ ದೇಶಗಳಲ್ಲಿ ಸಮಸ್ಯೆ ಆಯ್ತಾ ಅಂತ ಸಿಎಂ ಪ್ರಶ್ನೆ. ತುಂಗಭದ್ರಾದಿಂದ ಎರಡನೇ ವೇಳೆ ನೀರಿಗಾಗಿ ಪಟ್ಟು, ಒಂದೇ ಬೆಳೆಗೆ ನೀರು ಕೊಡೋದು ಎಂದ ಸಚಿವ ತಂಗಡಗಿ. ತಂಗಡಗಿ ಒಬ್ಬ ಹುಚ್ಚ ಎಂದ ದಡೇಸುಗೂರು. ಚುನಾವಣಾ ಆಯೋಗ ವಿರುದ್ಧ ಕೈ ಸಮರ, ವೋಟ್ ಚೋರಿ ಖಂಡಿಸಿ ಬೃಹತ್ ಅಭಿಯಾನ. ಸಚಿವ ಮುನಿಯಪ್ಪ ನೇತೃತ್ವದಲ್ಲಿ ಸಹಿ ಸಂಗ್ರಹ. ಮಹಿಳಾ ವಿಶ್ವಕಪ್ ಫೈನಲ್ ಪಂದ್ಯ ಬೃಹತ್ ಮೊತ್ತದತ್ತ ಮುನ್ನುಗ್ತಿದೆ ಭಾರತ. ಇತಿಹಾಸ ಸೃಷ್ಟಿ ಮಾಡಲು ಸಜ್ಜಾದ ಮಹಿಳೆಯರು.